ಕೆಲಸ ಸಿಕ್ಕಿದೆ ಆಯ್ತಾ. ಈಗ ಒಂದು ಪೇಜ್ ಬಿಟ್ಟಿದ್ವಿ, ಅದಕ್ಕೋಸ್ಕರ ಇಲ್ಲೇ ಬಂದು ಪೂರ್ತಿ ಮಾಡೋಣ ಅಂತ ಮಾಡ್ತಾ ಇದ್ದೀವಿ.
ಎಷ್ಟು ದಿನದಿಂದ ಬರೀತಿದ್ದೀರಮ್ಮ?
ನಾವು ಈಗ ಒಂದ್ 2 ತಿಂಗಳಿಂದ ಬರಿತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಒಂದೊಂದ್ ದಿವಸ ಬರಿತೀವಿ, ಒಂದೊಂದ್ ದಿವಸ ಬರಿಯಲ್ಲ. ಗುರುವಾರ ಮಾತ್ರ ಇವಳು ತಪ್ಪದೆ ಬರೀತಾಳೆ, ನನ್ನ ಸೊಸೆ.
ಹಾಂ ಹಾಂ
ಆಯ್ತಾ? ಒಳ್ಳೇದಾಗಿದೆ, ಅವಳಿಗೂ ಒಳ್ಳೆ ಕೆಲಸ ಆಯ್ತು.
ಹಾಂ, ನೀವು ಅನ್ಕೊಂಡಿರೋದೆಲ್ಲ ಆಗಿದೆ. ನಾಮ ಲೇಖನ ಬುಕ್ ಬರೆದ ಮೇಲೆ ಆಗುತ್ತೆ.
ಆಗತ್ತೆ. ಆಗತ್ತೆ ಅನ್ನೋ ನಂಬಿಕೆ
ನಂಬಿಕೆ ಇಟ್ಕೊಬೇಕು, ಶ್ರದ್ಧೆಯಿಂದ ಮಾಡಬೇಕು ಅಷ್ಟೇ. ಓಕೆ ಅಮ್ಮ, thanks ಅಮ್ಮ. ಯಾಕಂದರೆ ಹಾಂ ಹೇಳಿ.
ಇದು ಬೇಕಾದ್ರೆ ಎಲ್ಲ
ಹಾಂ.
ಎಲ್ಲ ಎಕ್ಸಾಮ್ ಬರಿಬೇಕಾದ್ರೂ
ಎಲ್ಲ ಎಕ್ಸಾಮ್ ಬರಿಬೇಕಾದ್ರೂ ಮಂತ್ರಾಲಯ ಮಹಾತ್ಮೆ ಸಿನಿಮಾ ನೋಡ್ಕೊಂಡೆ ಪರೀಕ್ಷೆ ಬರೆಯಕ್ ಹೋಗೋನು.
ಹಾಂ ಹಾಂ ಹಾಂ.
ಹಂಗ್ ಬರ್ದಿದ್ದೆಲ್ಲ ಎಕ್ಸಾಮ್ ಅಲ್ಲೂ ಡಿಸ್ಟಿಂಕ್ಷನ್ ನಾನು.
ಎಲ್ಲ ಬರ್ದಿದ್ರದೆಲ್ಲ ಡಿಸ್ಟಿಂಕ್ಷನ್ ಬಂದಿದ್ದಾನ.
ಹ್ಞೂ ಹ್ಞೂ ಹ್ಞೂ.
ಒಂಚೂರು ಮುಖ ಅಂತ ಎತ್ಕೊ ಪುಟ.
ಹಾ, ಬರಿತಾ ಇದ್ದೀನಿ.
ಹೇಳಿ, ಅದೇನು ಇರ್ಲಿ, ಹೇಳಿ, ಆಮೇಲೆ ಬರೀವ್ರಿ, ಹೇಳಿ ಅಣ್ಣ.
ನನಗ್ ರಾಯರ್ ಕಂಡ್ರೆ ತುಂಬಾ ಇಷ್ಟ.
ಹಾಂ.
ನಮ್ಗೆ ಒಂಥರ ಭಾಷೆ ಇದ್ದಂಗೆ, ಯಾವಾಗ್ಲೂ ನೆನ್ಸ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಾನು ಅನ್ಕೊಂಡಿದ್ದೆಲ್ಲ ಆಗಿದೆ ನನ್ಗೆ.
ಹ್ಞೂ.
ನಾನು ಏನು ಬೇರೆಯವ್ರ ತರ ನನ್ಗೆ ದೇವಸ್ಥಾನಕ್ಕೆ ಹೋಗೋದು ಇದು ಮಾಡೋದು ಅದು ಅಭ್ಯಾಸ ಇಲ್ಲ ಅಂತಂದ್ರು ನನಗೊಂದು ನಂಬಿಕೆ ಇದೆ.
ಹಾಂ ಹಾಂ. ಹ್ಞೂ ಹ್ಞೂ
ಆ ನಂಬಿಕೆಯಿಂದ ನನಗೆ ಯಾವಾಗ್ಲೂ ಕನ್ಸಲ್ಲಿ ಇದ್ರಲ್ಲಿ ದರ್ಶನ ಬರ್ತಾನೆ ಇರತ್ತೆ ಯಾವಾಗ್ಲೂ.
ಹ್ಞೂ
ಒಂದೆರಡು ಸರ್ತಿ ದರ್ಶನ ಕೊಟ್ಟರು ಕೂಡ ಅವಾಗ ನಾನು ಕನ್ಸಲ್ಲಿ ಬಂದಿದ್ದಕ್ಕೆ ಮಂತ್ರಾಲಯಕ್ಕೆ ಹೋಗು ಬಂದೆ.
ಹ್ಞೂ ಹ್ಞೂ
ಮತ್ತೆ ಇನ್ನೊಂದ್ ಸರ್ತಿ ಬಂದಿದ್ರು, ಅದಕ್ಕೆ ಮತ್ತೆ ಇಲ್ಲಿಗೆ ಬಂದಿದ್ದೀನಿ.
ಹ್ಞೂ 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 ಹ್ಞೂ.
ಈಗ ಕುತ್ಕೊಂಡು ಬರೀತಾ ಇದ್ದೀನಿ.
ನಿಮ್ಗೆ ಆ ಬುಕ್ ಬರ್ದಾಗ್ಲಿಂದ ತುಂಬ ಒಳ್ಳೇದಾಗಿದೆ ಅನ್ನೋದು ನಿಮ್ಮ ಅಭಿಪ್ರಾಯ ಅಷ್ಟೇ.
ಹಾ, ಹೌದು
ಅಂದರೆ ಶ್ರದ್ಧೆಯಿಂದ ಮಾಡಿದ್ರೆ ಖಂಡಿತವಾಗ್ಲೂ
ಖಂಡಿತ
ಹೌದು
ರಾಯರು ಬಂದು ನಮ್ಮ ಆಸೆಗಳನ್ನ ಈಡೇರಿಸ್ತಾರೆ ಅನ್ನೋದು 100ಕ್ಕೆ 100 ಸತ್ಯ.
ಹೌದು.
ಸತ್ಯ, ಖಂಡಿತ.
ಹಾಂ ಹಾಂ. Thank you very much ಅಣ್ಣ. ಹಾಂ, ಮಾತಾಡಿ ಅಮ್ಮ.
ಅದೇ ಏನಂದ್ರೆ ಈ ದೇವಸ್ಥಾನ ಬಗ್ಗೆ ನಮಗೂ ಗೊತ್ತಿರ್ಲಿಲ್ಲ.
ಹಾಂ. ಹ್ಞೂ
ಆಮೇಲೆ ಆಮೇಲೆ ಗೊತ್ತಾಯ್ತು. ನಾವು 2 ಮಂತ್ಸ್ ಇಂದ ಬರ್ತಾ ಇದೀವಿ.
ಹ್ಞೂ.
ನಮ್ಮ ಮಗಳು ಇಲ್ಲಿ ಬುಕ್ ಇಸ್ಕೊಂಡೋಗಿ ಬಂದ್ಲು, ಬರ್ಬಿಟ್ಟು ತಗೊಂಬಂದ್
ಹಾಂ ಹಾಂ ಹಾಂ. ನೋಡಿ, ಇದೇ ಬೇಕಾಗಿರೋದು.
ಕೊಟ್ಲು. ಆಮೇಲೆ ಅವಳು ಏನ್ ಅನ್ಕೊಂಡಿರ್ತಾಳೋ ಅದು ಆಗ್ಲಿ ಅಂತ ಅವಳು ಬೇಡ್ಕೊಂಡಿದ್ದಾಳೆ.
ಹ್ಞೂ
ಆಮೇಲೆ ತುಪ್ಪ ದೀಪ, ಇಲ್ಲಿ ತುಪ್ಪ ದೀಪ ಹಚ್ಚಿದ್ರೆ ಒಳ್ಳೇದಾಗುತ್ತೆ ಅನ್ನೋ ತುಪ್ಪ ದೀಪನೂ ಹಚ್ಚಿದ್ವಿ.
ಹ್ಞೂ
ಹಂಗೆ ನಮ್ಮ ತಮ್ಮನ ಮಗಳಿಗೆ ತುಲಾಭಾರ ಹಾಕಿಸ್ತೀವಿ ಅಂತ ಅನ್ಕೊಂಡಿದ್ವಿ, ಅದನ್ನು ಮಾಡ್ಸಿದ್ವಿ.
ಹ್ಞೂ.
ಅವ್ರ ಸನ್ನಿಧಿಗೆ ಬಂದ್ರೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿದ್ದಾರೆ. ನಾವು ಅವ್ನ ನಂಬಿದೀವಿ. ನಂಬಿಕೆ ನಮ್ಮ ಮೇಲಿದ್ರೆ ಅವ್ನು ಎಷ್ಟೇ ಕಷ್ಟ ಕೊಟ್ರು ನಾವು ತಗೊಳ್ತೀವಿ. ಕಷ್ಟ ತಗೊಳಕ್ಕೇನು.
ಮತ್ತು ನಿಮ್ಮ ನಾಮಲೇಖನ ಬುಕ್ ಬರ್ದಾಗ್ಲಿಂದ ನಿಮ್ಗೆ ತುಂಬ ಒಳ್ಳೆಯದಾಗಿದೆ.
ಹಾ, ರಾಘವೇಂದ್ರ ನಂಬಿದ್ರೆ ಏನು ಇದು ಇಲ್ಲ ಅಂತ ಹೇಳಿ, ಅದು ಕಷ್ಟನೇ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ರಾಘವೇಂದ್ರ ನಂಬಿದೀವಿ. ಮುಳುಗ್ಸೋದು ಏಳ್ಸೋದು ಅವನಿಗೆ ಬಿಟ್ಟಿದ್ದು ಅಲ್ವಾ?
ಹ್ಞೂ ಹ್ಞೂ.
ಇಷ್ಟು ಹೇಳ್ತೀನಿ.
Thank.
ವಿಠಲ ಗೋಪಾಲ ವಿಠಲ ವಿಠಲ ವಿಠಲ. ಕ್ಷಿತಿಯೊಳು ಗೋಪಾಲ ವಿಠಲನ ಸ್ಮರಿಸುತ್ತ ಪ್ರತಿ ಮಂತ್ರಾಲಯದೊಳು ಅತಿ ಮೆರೆವ ರಥವಾನೇರಿದ ರಾಘವೇಂದ್ರ ಸದ್ಗುಣಗಣ ಸಾಂದ್ರ ರಥವಾನೇರಿದ ರಾಘವೇಂದ್ರ. ಸತತ ಮಾರ್ಗದಿ ಸಂತತ ಸೇವಿಪರಿಗೆ, ಸತತ ಮಾರ್ಗದಿ ಸಂತತ ಸೇವಿಪರಿಗೆ ಅತಿ ಹಿತದಲ್ಲಿ ಮನೋರಥವ ಕೊಡುವೆನೆಂದು. ಸತತ ಮಾರ್ಗದಿ ಸಂತತ ಸೇವಿಪರಿಗೆ, ಸತತ ಮಾರ್ಗದಿ ಸದ್ಗುಣಗಣ ಸೇವಿಪರಿಗೆ ಅತಿ ಹಿತದಲ್ಲಿ ಮನೋರಥವ ಕೊಡುವೆನೆಂದು. ಸದ್ಗುಣಗಣ ಸಾಂದ್ರ, ಸದ್ಗುಣಗಣ ಸಾಂದ್ರ ಪೂಜ್ಯ ರಾಘವೇಂದ್ರ.
ನಮಸ್ತೆ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಿರೋದು. ಫ್ರೆಂಡ್ಸ್, ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಕಾಮಧೇನು ಕ್ಷೇತ್ರದ ವಿಡಿಯೋ. ಫ್ರೆಂಡ್ಸ್, ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದು ನಾಮಲೇಖನದಿಂದ ಯಾವ್ಯಾವ ರೀತಿ ಒಳ್ಳೆಯದಾಗಿದೆ ಅನ್ನೋದು ನಿಮ್ಗೆ ವಿಡಿಯೋದಲ್ಲಿ ಆಲ್ರೆಡಿ ತಿಳ್ಕೊಂಡಿದ್ದೀರಾ. ಅದೇ ರೀತಿ ನಾನು ಕೂಡ ನಾಮಲೇಖನ ಬುಕ್ಕನ್ನು ಬರೆದು ನನಗೂ ತುಂಬ ಒಳ್ಳೆಯದಾಗಿದೆ. ಹಾಗಾಗಿ ಆ ಬುಕ್ಕನ್ನು ನಾನು ಕೆಲವೊಬ್ಬರಿಗೆ ಹಂಚಬೇಕು ಅಂತ ತುಂಬ ಇಷ್ಟಪಟ್ಟು ತೊಗೊಂಬಂದಿದ್ದೀನಿ, ಹಂಚ್ತಾ ಇದ್ದೀನಿ. ನಿಮಗೆ ಬರಿಬೇಕು ಅನ್ನೋದು ಇಷ್ಟ ಇದ್ದರೆ ಅದನ್ನು ನಾನು ಆ ಬುಕ್ಕಲ್ಲೇ ಎಲ್ಲ ಪೂರ್ಣವಾಗಿ ವಿವರ ಕೊಟ್ಟಿದ್ದಾರೆ, ಅದನ್ನು ನೀವು ಓದ್ಕೊಂಡು ಬರಿಬೋದು. ನಿಮಗೆ ಬೇಕು ಅಂತ ಅನಿಸಿದ್ರೆ ನಂದು ವಾಟ್ಸಪ್ ನಂಬರ್ಗೆ ನೀವು ಸ್ಕ್ರೀನ್ ಮೇಲೆ ನಾನು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ನೀವು ನಿಮ್ಮ ಅಡ್ರೆಸ್ಸು ಮತ್ತು ಫೋನ್ ಮಾಡಿ ಹೇಳಿದ್ರೆ ನಾನು ನಿಮಗೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀನಿ. ಫ್ರೆಂಡ್ಸ್, ನನ್ನ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ.